ಲೈಟ್ ಸ್ವಿಚ್ ಹಾಕಂಗೆ ಒಂದು. ದರ್ಶು, ಹಾ ದರ್ಶು.
ದರ್ಶು, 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 ಇಲ್ಲಿ ಅಪ್ಪ, ಇಲ್ಲಿ ಅಪ್ಪ, ಅಲ್ಲಿ ನೋಡಪ್ಪ.
ಬಾ ಬಾ ಮನೆ.
ಹಂಗಾರೆ ಊಟ ಇನ್ನೂ ಆಗಿಲ್ಲ.
ಕಮಾನ್.
ಏನಿಲ್ಲ. ಏನು?
ನಿಮ್ಮ ಮ್ಯಾಮು ಏನಂತ ಕೇಳಿದ್ರು ನಿನ್ನೆ ಮೊನ್ನೆ? ಹೇಳ ಆಂಟಿಗೆ.
ಏನಂತ ಕೇಳಿದ್ರೆ?
ಅತ್ತೆ ಬಂದಾಗ ಏನಂತ ಕೇಳಿದ್ರು?
ಅತ್ತೆಗೆ ಸಾರಿ ಹೇಳಿದೆ ಅಂತ.
ಹಾ.
ಆಮೇಲೆ ಕೇಳಿದ್ರೆ ನಾನು ಹೇಳ್ದೆ.
ಹಾ.
ನಾನು ಸಾರಿ ಹೇಳಿದೆ ಫೋನ್ ಮಾಡಿ ಅಂತ.
ಹಾ.
ಇಲ್ಲ, ಹೇಳಿಲ್ಲ ಅಂತ ಅತ್ತೆ ಸುಳ್ಳು ಹೇಳ್ತಾ ಇದ್ರು.
ಹಾ ಹಾ ಹಾ.
ಮತ್ತೆ ನಾನು ಹೇಳಿದ್ದೆ ತಾನೇ ಫೋನ್ ಮಾಡ್ಬಿಟ್ಟು.
ಹಾ, ಹೌದು. ಅದು ಮ್ಯಾಮಿಗೆ ಗೊತ್ತಿಲ್ವಲ್ಲ, ಮ್ಯಾಮ್ ನೋಡಿಲ್ವಲ್ಲ, ಅದಕ್ಕೆ. ಆಮೇಲೆ ಮತ್ತೆ ಕೇಳ್ದ?
ಆಮೇಲೆ ಹಗ್ ಮಾಡ್ಬಿಟ್ಟು ಜೋರಾಗಿ ಕೇಳಿದ್ನಲ್ಲ, ಇನ್ನೊಂಚೂರು ನಿಧಾನ ಕೇಳಂದ್ರು.
ಹಾ.
ಆ ಥರ ಕೇಳು ಅಂದ್ರು.
ಹಾ.
ಸಾರಿ ಅತ್ತೆ ಅಂತ ಕೇಳಿದೆ.
ಹಗ್ ಮಾಡಿ ಕೇಳ್ದ? ಹೌದಾ? ಮ್ಯಾಮ್ಗೆ ಹೆಂಗ್ ಗೊತ್ತಾಯ್ತು ಮ್ಯಾಟ್ರು? ಯಾರು ಹೇಳಿದ್ದು?
ಅತ್ತೆ ಹೇಳ್ತಾ.
ಅತ್ತೆ ಹೇಳಿಲ್ಲ.
ನೀನ್ ಹೇಳ್ತಾ.
ಹೆಂಗ್ ಗೊತ್ತಾಗಿರುತ್ತೆ ಹೇಳು?
ಹೆಂಗೆ?
ಯೂಟ್ಯೂಬಲ್ಲಿ ನೋಡಿರ್ತಾರೆ, ಯೂಟ್ಯೂಬಲ್ಲಿ ನೋಡಿರ್ತಾರೆ ಮ್ಯಾಮು.
ನೋಡಿರಲ್ಲ ಅವ್ರು.
ಹಾ, ಅಲ್ಲೇ ಗೊತ್ತಾಗಿರೋದು. ದರ್ಶು.
ಆಯ್ತು, ಬಾಯ್.
ಬಾರ ಗುಂಡ, ದಚ್ಚು ಗುಂಡು, ಬಾ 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 ದರ್ಶು, ಕಮಾನ್, come come.
Phone ಕೊಡೋ.
Come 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 come, ಬಾ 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 ಬಾ.
ಓ ಡ್ಯಾನ್ಸ್ ರಾಜ ಡ್ಯಾನ್ಸ್.
ಯಾವಾಗ?
ಅರಿಶಿಣ ಕುಂಕುಮ ಭಾಗ್ಯದ ಸಂಭ್ರಮ. ದರ್ಶು, ಏನ್ ಬೇಕಪ್ಪ ನಿಂಗೆ?
ಹೇಳಲ್ಲ, ಒಂದ್ಸತಿ ಹಂಗ ಆಗ್ಬಿಡುತ್ತೆ. ಈಗ ಯಾರು ನೋಡಿದ್ರು ಕೂಡ ನಾವು ನಮ್ಗೆ ಇನ್ನೊಂದು ವಾರ ಇದ್ದಂಗೂ ಆಗುತ್ತೆ. ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀನಿ. ಯಾರು ಆಗಿರೋರು ನೋಡಿದ್ರೆ ಹಾಗೆ.
ಅಮ್ಮ. ತಗ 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 ತಗ.
ದರ್ಶ.
ನಾನು ವಾರ ಮಾಡಕ್ಕೆ.